ಓ ಅಣ್ಣಯ್ಯ, ಚಂದಿದ್ಯಾ? ಓಹೋ, ಯಾವ ಜೊತೆಗೆ ಓಡೋಗಿದ್ದಾನೆ ಬಂದ್ಬಿಟ್ಟಿಯಾ? ಹಾ, ನಿನ್ನ ಹೆಂಡ್ರು ಎಂತ ಕೆಲಸ ಮಾಡ್ತಿದ್ಲು ಗೊತ್ತೇನಿಲ್ಲ?
ಬಾವಾ, ದೊಡ್ಡವರು ಅಂತ ಮರ್ಯಾದೆ ಕೊಡ್ತೀನಿ, ನಾಟಕ ಮಾಡಿರಿ ಅಂದ್ರ ಬಾಲ ಕಟ್ ಮಾಡ್ಬಿಡ್ತೀನಿ. ಅದೇನ್ ಮಾತಾಡ್ಬೇಕು ಅದೇನ್ ಡೈರೆಕ್ಟ್ ನನ್ನ ಎದುರುಗ ಹೇಳ್ರಿ. ಅದೇನ್ ಯಾಕೆ ಹೇಳಪ್ಪ ಅದೇನಂತ?
ಲಕ್ಷ್ಮಿ, ಒಂದ್ ತಟ್ಟಕ್ಕೆ ಸುಮ್ಮನೆ ಇರ್ತೀಯಾ? ಅವ್ರೇನು ಮಾತಾಡ್ತಾರ ಫಸ್ಟ್ ಕೇಳಿಸ್ಕೊಂತೀನಿ. ಇತ್ತಾಗ ಮಾತಾಡ್ಲ ಇತ್ತಾಗ ಮಾತಾಡ್ಲ ನಾನು. ಹೇಳ, ಏನಾಯ್ತು? ಅಲ್ಲ ಕಣ್ಲ, ನಿನ್ನ ಹೆಂಡ್ರಿಗೆ ಏನ್ಲ ಬಂದಿರೋದು? ಹಾ, ಆ ಸಲೀಮ್ ಜೊತೆ ಚಕಂದ ಆಡಕತ್ತಿದ್ಲ ನಿನ್ನ ಹೆಂಡ್ರು? ಓ, ಹಿಂಗಂತ ಹೋಗಿ ಹೇಳಂತೇಳಿ ನಿನ್ನ ಹೆಂಡ್ರು ಹೇಳ್ಕೊಟ್ಲೇನೋ? ಹಾ, ನಮ್ಮನೆ ವಿಚಾರ ನಿಮ್ಗೆ ಎದಕ್ಕ? ಈಗ ನಾನು ಓಡೋಗಿದ್ದಪ್ಪ, ನನ್ನ ಹೆಂಡ್ರು ಹಂಗೆ ಅನ್ಕೊಂಡು ಇನ್ನೊಬ್ಬನ ಮಡಿಕೊಂಡಿದ್ಲೆ. ಅಣ್ಣ ಅಂತ ಮಾತಾಡಕತ್ತಿದ್ಲು. ನನಗೂ ಅವಳ ಮ್ಯಾಗ ನಂಬಿಕೆ ಐತಿ. ನಿನ್ಗೆ ಹಂಗೆ ನಿನ್ನ ಹೆಂಡ್ರ ಮ್ಯಾಗ ನಂಬಿಕೆ ಐತಿ, ನನ್ನ ಹೆಂಡ್ರ ಮ್ಯಾಗ ನನಗೆ ನಂಬಿಕೆ ಐತಿ. ಆದ್ರೆ ನಿನ್ನ ಹೆಂಡ್ರೆ ಬಾಲ ಬಿಚ್ಚಿರೋದು, ಹೋಗು ಕಟ್ ಮಾಡೋಗು. ಏನ್ಲಾ ಏನ್ಲಾ ಅಷ್ಟೊತ್ತಿಂದ ನೋಡಕತ್ತಾನೆ, ಏನ್ ನನ್ನ ಹೆಂಡ್ರ ಬಗ್ಗೆ ಮಾತಾಡ್ತಿ? ಹಾ, ನಿನ್ನ ಹೆಂಡ್ರು ಕಣಲೇ ನಿಂತಿದ್ದಾಳಲ್ಲಿ. ಓ, ಮಂದಿ ಜೊತೆ ಎಲ್ಲ ಮಾತಾಡ್ಕೊಂಡು ನಿಂದ್ರವಳ ಅವಳು. ನನ್ನ ಹೆಂಡ್ರಿಗೆ ಎದಕ್ಕೆ ಬೈತಿ ನೀನು? ಎದಕ್ಕೆ ಬೈತಿ? ನನ್ನ ಹೆಂಡ್ರ ಮ್ಯಾಗ ನಂಬಿಕೆ ಐತಿ ನಂಗ. ನೀನ ಮೂರು ಮೂರು ಪುಟ್ಟ ಊರಿಗೆ ದೊಡ್ಡವ್ರ ಹತ್ರ ಹೇಳಕ್ ಬರ್ಬೇಡ ನನ್ನ ಹೆಂಡ್ರ ಬಗ್ಗೆ ನೀನು. ನನ್ನ ಹೆಂಡ್ರ ಬಗ್ಗೆ ನೀನೇನೇ ಹೇಳುದು? ಹಾ, ಏನಣ್ಣ ಹೇಳುದು ನೀನು? ನಿನ್ನ ಹೆಂಡ್ರು ನೋಡ್ಕೊಂಡಿದ್ಯಾ ಚಿನ್ನು ಜೊತೆ ಹೆಂಗ್ ಚಕ್ಕಂದ ಆಡಕತ್ತಾಳ ಅಂತೇಳಿ ತೋರ್ಸ್ಲಾ ಬಾ ನನ್ನ ಜೊತೆಗ. ಜ್ವರ ಅಂತ ಮಲ್ಕೊಂಡಾಳ ನನ್ನ ಹೆಂಡ್ರಾಕ್ಲ, ಅಲ್ಗಿಲ್ ಹೋದಳು. ಹಾ ಹಾ, ಮಲ್ಕೊಂಡಾಳ ಮಲ್ಕೊಂಡಾಳ, ಹೋಗಿ ನೋಡ್ಕೊಂಬರೋಕೆ ಒಂದ್ಸರಿ. ಮಲ್ಗಾಳ ಇಲ್ಲಾಂದ್ರೆ ಹೋಗಾಳ ಅಂತೇಳಿ. ಚಿನ್ನು ಜೊತೆಗೆ ನಾನು ತೋರಿಸ್ತೀನಿ, ಹೋಗಿ ಬರೋಗು. ನನ್ನ ಹೆಂಡ್ರನ್ನ ಕರ್ಕೊಂಡೆ ಬರ್ತೀನಿ ಇರ್ಲ, ಹಿಂಗೋಗಿ ಹಿಂಗ್ ಬರ್ತೀನಿ ನನ್ನ ಹೆಂಡ್ರು ಕರ್ಕೊಂಡು. ಏ ಜಯಿ ಜಯಿ.
ನೀನ್ ಯಾಕಪ್ಪ ಈ ಈ ವಿಚಾರ ಎಲ್ಲ ಹೇಳ್ಕೊಂಡ್ ಕುಂದ್ರಿದ್ದೆ? ಅವ್ರ ಮನೆ ವಿಚಾರ ಅವ್ರ ಏನೇನ್ ಮಾಡ್ಕೊಂತಾರ ನಮ್ಗೆ ಯಾಕ? ಐ, ಇದೊಳ್ಳೆ ಚಂದ ಐತೆ ತಕ.
ಏ ಕುತ್ಕೊಳ್ಳೆ ಲಕ್ಷ್ಮಿ, ಏನು ತಪ್ಪು ಮಾಡ್ತಾ ಇಲ್ಲ. ನಿನ್ಗೆ ಇಷ್ಟು ಅವಾಜ್ ಆಗ್ತಾರ ಅಂದ್ರೆ ತಪ್ಪು ಮಾಡ್ರೆ ಅವ್ರಿಗೆ ಎಷ್ಟು ಅವಾಜ್ ಹಾಕ್ಬೇಕು ನಾವು? ಹಾ, ಅವಳ ಹೆಂಡ್ರನ್ನ ಫ್ರೀ ಬಿಟ್ಕೊಂತಾನ. ನಮ್ಮ ಮನ್ಯಾಗ ನಾನು ಕೇಳ್ತೀನಿ, ಅವ್ರ ಮನ್ಯಾಗ ಹೆಣ್ ಕಟ್ಟತಿ. ಗಂಡ್ ಕೇಟ್ರ ಒಂದ್ ಅರ್ಥಕ್ಕೆ ಇರ್ತಾವ, ಏನ್ ಕೇಟ್ರ ಎದಕ್ಕ? ಹಾ, ಇವ್ ನಾಟಕ ಮಾಡೋದು ನನ್ನ ಎದುರುಗ?
ಎಲ್ಲ ನನ್ ಕರ್ಮ. ವಾರ ವಾರ ಗಿತ್ತಿರಾಗಿ ಮುಂದೆ ಮುಂದೆ ಮನೆ ಆಗಿದ್ರ ಇದೇ ಗೋಳು. ಫಸ್ಟ್ ಎಲ್ಲ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು ಬೇರೆ ಮನೆಗ.
ಫಸ್ಟ್ ಕೆಲಸ ಮಾಡು, ಈ ಮನೆ ಯಾರು ಬಾಡಿಗೆ ಬಿಟ್ಬಿಡು ಓಮ ಸುಮ್ಕ. ನಮ್ಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಿ ಇವ್ರ ಜೊತೆಗೆ ಆಡಿ ಆಡಿ ಆಡಿ.
ಹ್ಞೂ ಕಣಪ್ಪ, ನಮ್ಮ ಅಪ್ಪ ಮನೆ ಐತಲ್ಲ, ನಮ್ಮ ಅಪ್ಪ ಏನು ಕೊಟ್ಟಿತ್ತಲ್ಲ ಮನೆಯ, ಆ ಮನೆಗೆ ಹೋಮ. ಇವೆಲ್ಲ ಬೇಡ ಸುಮ್ಕ.
ಒಳ್ಳೆ ಕೆಲಸ ಕಂಡ್ ಲಕ್ಷ್ಮಿ, ಅವು ಸುಮ್ಕ ಅಂತ ಕೆಲಸ ಮಾಡು ಓಮ. ಸುಮ್ಮನೆ ದಿನ ಇಲ್ಲಿ ಯಾರು ಸಾಯ್ತಾರ? ಎಲ್ಲಣ್ಣಯ್ಯ, ಎಲ್ಲ ನಿನ್ನ ಹೆಂಡ್ರು ಎಲ್ಲಿ ಬಂದ್ಲು? ಎಲ್ಲಿ ಕರ್ಕ ಬಂದಿ? ತೋರ್ಸೋ ಒಂಚೂರು ನಮಗೂ. ನಿನ್ನ ಹೆಂಡ್ರು ಎಲ್ಲಿ ಹಿಂದೆ ನಿಂತಾಳ? ಅದ್ಗೆ ಅದ್ಗೆ ಒಂಚೂರು ಬಾ ವರ್ಗ. ನನ್ನ ಹೆಂಡ್ರು ಮನೆ ಒಳಗಿಲ್ಲ, ಕಟ್ಟೆದಕ್ಕೇನೋ ಹೋಗಾಳ ದಡ್ಡಿಗ. ಹ್ಮ್, ಯಾವ ದಡ್ಡಿಗೆ ಹೋಗೋಳೆ ಬಾ, ನಾ ತೋರಿಸ್ತೀನಿ ಒಂಚೂರು. ದಡ್ಡಿಲಿ ಏನ್ ಮಾಡ್ತಾಳೆ ಅಂತೇಳಿ ನಾನು ತೋರಿಸ್ತೀನಿ ಬಾ.
ಏನಂತಲ್ಲ ಪಾಪ, ಎದಕ್ಲಾ ಇವ್ರ ಜೊತೆ ಜಗಳ ಮಾಡ್ಕೊಂಡು ನಿಂತೀಯ? ಅಯ್ಯೋ, ಮೂರು ಬಿಟ್ಟವ್ರ ಜೊತೆ ನಿನ್ಗೇನ್ ಮಾತು? ಬಾ ಒಳಕ.
ಏ ಅತ್ಯ, ದೊಡ್ಡಾಳ ಅಂತ ಹೇಳಿ ಮರ್ಯಾದೆ ಕೊಡ್ತೀನಿ. ಮೂರು ಬಿಟ್ಟೋಳು ಗೀರು ಬಿಟ್ಟೋಳು ಅಂದ್ರೆ ಮೆಟ್ಟರಿ ಮೆಟ್ಕ ಹೊಡಿಯೋದ್ ನೋಡು. ನಮ್ ಪಾಡಿಗ್ ನಾವೇ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು ಬೇರೆ ಕಡೆಗ. ನಿಮ್ ಸವಾಸ ಸಾಕಾಗೈತಿ ಅನ್ಕೊಂಡಿವಿ. ಇನ್ನೇನಾರು ಮಾತ್ ಕಿತ್ತಾಡಿ ಅಂದ್ರ ನೋಡು, ಮೆಟ್ಟರಿ ಮಟ್ಕ ಹೊಡಿಯೋದು.
ಎದಕ್ಕ ಎದಕ್ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು? ಇಲ್ಲಿದ್ರ ನಾವು ನೋಡ್ತೀವಿ ನೀ ಸಲೀಮ್ ಜೊತೆ ಓಡಾಡೋದು, ದೂರ ಇದ್ರೆ ಹೆಂಗಾರು ಓಡಾಡ್ಕೊಂಬೋದಂತಲ್ಲ. ಹಾ, ಭಾಳ ಒಳ್ಳೆ ಪ್ಲಾನ್ ಮಾಡ್ತಿ ತಕ ನೀನಂತೂ, ಬಾರಿ ಛತ್ರಿ ಇದ್ದಿ.
ಏ ದೊಡವ, ನನ್ನ ಹೆಂಡ್ರ ಬಗ್ಗೆ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ನೀನು. ನಿನ್ ಸೊಸೆ ನೆಟ್ವರ್ಕ್ ಅವಳ? ನಿನ್ ಸೊಸೆ ನೆಟ್ವರ್ಕ್ ಅವಳ ಅಂತ ಕೇಳಕತ್ತಿರೋದು. ಎಲ್ಲ ನಿನ್ ಸೊಸೆ ಹಂಗಾರ ನೆಟ್ವರ್ಕ್ ಇದ್ರು ಎಲ್ಲ ಎಲ್ಲೋದ್ಲು ನಿನ್ ಸೊಸೆ?
ಅಯ್ಯೋ, ಕಟ್ಟೆದಿಕ್ ಹೋಯ್ತೀನಿ ಅಂತ ಹೋಗಳಪ್ಪ, ಅದ್ರಾಗೇನೈತಿ? ಇದೊಳ್ಳೆ ಚಂದ ಐತೆ ತಕ.
ಹ್ಞೂ, ಕಟ್ಟೆದಕ್ಕೆ ಯಾವ ಜೊತೆಗೆ ಹೋಗೋಳೆ ಅನ್ನೋದು ನನಗೆ ಗೊತ್ತೈತಿ, ಬಾ ತೋರಿಸ್ತೀನಿ ನಾನು.
ಏರೇ ಚೂರಿ ಚಿಕ್ಕ, ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ ಚಿಕ್ಕಣ ನೀನು. ನನ್ಗ ಮೈಯೆಲ್ಲ ಉರ್ದೋಯ್ತವ. ನನ್ನ ಸೊಸೆ ಬಗ್ಗೆ ಇಲ್ದರದೆಲ್ಲ ಮಾತಾಡ್ಬೇಡ್ರಿ ನೀವು.
ಓಹೋ, ನಿನ್ ಸೊಸೆ ಬಗ್ಗೆ ನಾವ್ಯಾರು ಮಾತಾಡಿದ್ರ ನಿನ್ ಗುರಿತ್ತ. ಆದ್ರೆ ನಿನ್ ಸೊಸೆ, ನೀನು, ನಿನ್ ಗಂಡ, ನಿನ್ ಮಗ ಎಲ್ಲಾರ ಬಗ್ಗೆ ಮಾತಾಡ್ಬೋದಲ್ಲ, ಊರ್ ಮಂದಿ ಬಗ್ಗೆ ಎಲ್ಲ. ಹಾ, ಮಾತಾಡ್ಬೋದು ತಾನೆ?
ಏ ನನ್ನ ಸೊಸೆ ಎಲ್ಲ ಗೋಳೆ ಗೊತ್ತೇನಿಲ್ಲ ನಿಂಗ? ಗೊತ್ತಿದ್ರೆ ಕರ್ಕ ನಡಿ. ಹಾ, ಅವಳೇನಾರು ನನ್ನ ನೆಂಟ್ರಂಗ ಯಾವನ್ ಜೊತೆ ಯಾರು ಮಾತಾಡ್ತಿದ್ರ ಬುಟ್ಟನ ಅವಳನ್ನ ನಡಿಲ್ಲ, ಕರ್ಕ ನಡಿಲ್ಲ. ಯಾವನ್ ಜೊತೆ ಮಾತಾಡ್ತಾಳ ಕರ್ಕ ನಡಿಲ್ಲ ನೋಡಮ್ಮ.
ಅಯ್ಯೋ, ಕರ್ಕೊಂಡು ಹೋಗಕ್ಕೆ ನಿಂತೀನಿ ಅಂದ್ಮೇಲೆ ಕರ್ಕೊಂಡು ಹೋಗಕ್ಕೆ ಏನೈತಿ? ಬೆಳಿಗ್ಗೆ ಬಂದು ಸಾನೆ ಮಾಡಿ ಕರ್ಕೊಂಡು ಹೋಗೋಣ ಅವಳನ್ನ. ಅಯ್ಯೋ, ನಾನೇ ನೋಡಿನಿ ಕಣ್ಣಾರ, ಬಾ ತೋರಿಸ್ತೀನಿ. ಅಲ್ಲಿ ಎಲ್ಲಿ ಅಲ್ಲಿ ಗದ್ದೆ ಹತ್ರ ನಿಂತಿದ್ರು ಇಬ್ರು. ಅಯ್ಯೋ, ಇದೊಳೆ ಚಂದ ಐತೆ ಕಣ, ಬರ್ರಿ ತೋರಿಸ್ತೀನಿ. ನಡಿಲೋ ನಡಿ, ಬರ್ತೀನಿ. ನನ್ನ ನೆಂಟ್ರೇನಾರು ಇರ್ಲಿದೆ ಹೋಗ್ಬೇಕಲ್ಲ ಮಗನ ನಿನ್ಗ. ರೆಡ್ಡಿ ರೆಡ್ಡಿ ಏನ್ ಹೇಳು ರೆಡ್ಡಿ, ನಾನು ಸರಿಯಾಗ ಗುಮ್ಮದ ಮಗನ ನಿಂಗ. ಹ್ಞೂ, ಇಲ್ದೇ ಇರುವಾಗ ನಾ ಇಲ್ದೇ ಇದ್ರ ನಾನ್ ಗುಮ್ತೀನಿ, ಇದ್ರ ನಾನ್ ಗುಮ್ತೀನಿ, ಇಲ್ದೇ ಇದ್ದಾಗ ನೀನ್ ಗುಮ್ಮವೆ ಬಾ. ಸರಿಯಾಗಿ ಅಲ್ಲೇ ಐತಿ. ಏ ಲಕ್ಷ್ಮಿ, ನಡಿಲ್ಲ ನೀನು. ನಿನ್ ಬಗ್ಗೆ ಇಲ್ದ್ರದೆಲ್ಲ ಮಾತಾಡ್ತಾರ, ಅವ್ರ ಏನ್ರನ್ನ ಕಂಟ್ರೋಲಾಗಿ ಇಟ್ಕೊಳ್ಳಿ, ಬಾ ತೋರಿಸ್ತೀನಿ. ನಡಿಯೇ, ಏನ್ ನಿಂತ್ಕೊಂಡು ನೋಡಕತ್ತೀಯ, ನಡಿ.
ಅಯ್ಯೋ ಇದೊಳೆ ಚಂದ ಐತೆ ಕಣಪ್ಪ, ನಂಗೆ ನಡಿ ನಡಿ ಅಂದ್ರೆ ದಾರಿ ಗೊತ್ತಾ? ನಡಿ ನಿಮ್ ಮುಂದಕ್ಕ, ನಾವು ಬರ್ತೀವಿ.
ಎಲ್ಲ ಎದುರುತ್ರ ಕೊಡುವಂಗ್ ಮಾತಾಡ್ತಾರ, ಏನ್ ಕಲ್ತಾರ.
ಏನ್ ಏನ್ಲ ಪಾಪ ಇವ್ರ ಮತ್ ಕಟ್ಕೊಂಡು ನಾನು ನನ್ನ ಸೊಸೆ ಮೇಲೆ ಮನೆ ಪಟ್ಕೊಂಡು ಹೋಗೋದು ಎಷ್ಟು ಸರಿನೇನ್ಲ?
ಯವ್ವ, ಕಣ್ಣಾರ ಕಂಡು ಪ್ರಮಾಣಿಸ್ ನೋಡುವಂತಾರ. ಏನಾಗೈತಿ ಏನ್ ಬಿಟ್ಟೈತಿ, ಇವ್ರು ಇಷ್ಟೊಂದ್ ಬಡ್ಕಂತಾರ ಬಾ. ಏನು ಇಲ್ಲ ಅಂದ್ರೆ ತಾನೆ ಅವಾಗ ತಾನೇ ಇವ್ರು ಮಾಡೋದು, ನಡಿ.
ನೀನ್ ಹೇಳೋದು ಕರೆ ಐತಿ ಮಗನ, ಅವಾಗ ತಾನೆ ಇವ್ರು ನಡ್ಕೊಳಕ್ಕಿರ್ತಾವ. ನಡಿ ನಡಿ.
ನೀ ಏನೇ ಹೇಳು ಜಯಮ್ಮ, ನನ್ನೆಂಡ್ರು ಕೊಡ್ದಾರ ಖುಷಿನ ನೀನ್ ಕೊಡ್ತೀಯ ನೋಡು. ತೊಡೆ ಮೇಲೆ ಮಲಗಿಸ್ಕೊಂಡು ಮಾತಾಡ್ತಿದ್ರೆ ಏನೋ ಒಂಥರ ಚಂದ ಕಣೆ.
ಹ್ಞೂ ಕಣಪ್ಪ, ನಂಗೂ ನೀನಂದ್ರೆ ಇಷ್ಟ ಆದ್ರೆ ಏನು ಮಾಡೋದು? ನನ್ಗೆ ಬೇರೆ ಮದುವೆ ಆಯಿತು, ನಿನಗೂ ಬೇರೆ ಮದುವೆ ಆಯಿತು, ನಿನಗೆ ಬೇರೆ ಹೆಂಡತಿ ಬಂದ್ಲು, ನೀನು ಸಾಯಿಸ್ತೆ ಹಂಗ ಹಿಂಗ ಅಂತೇಳಿ ನಿನ್ನ ಮ್ಯಾಗ ಇದು ಮಾಡಿ ಗೂಬೆ ಕೂರ್ಸು ಹೋದ್ರು. ಅಯ್ಯೋ, ಏನು ಮಾಡೋಕ್ಕಾಗಕ್ಕಿಲ್ಲ ತಕ.
ಹ್ಞೂ ಜಯಮ್ಮ, ಎಲ್ಲಾರು ಅದೇನಕತ್ತಾರ, ನೀನೊಂದು ಲವ್ ಮಾಡ್ತಿದ್ದೆ ಅದಕ್ಕೆ ಅವಳನ್ನ ಸಾಯಿಸ್ತಿ, ನೀನೊಂದು ಲವ್ ಮಾಡ್ತಿದ್ದೆ ಅದಕ್ಕೆ ಅವಳನ್ನ ಸಾಯಿಸ್ತಿ ಅಂತೇಳಿ. ಅವಳಾಗ ಅವಳೆ ಸತ್ರು ನೋಡು ನನ್ನ ಮೇಲೆ ಹೆಂಗ್ ಬರ್ತಾವ.
ಅಯ್ಯೋ, ಈಗಿನ ಕಾಲದ ಪ್ರಪಂಚ ಇರೋದೇ ಹಂಗಕ್ಕಪ್ಪ. ಅಕಸ್ಮಾತ್ ಏನಾರು ನೀನು ಸತ್ತೋಗಿದ್ರ ನಿನ್ನೆಂಡ್ರ ಮೇಲೆ ಹಾಕ್ತಿದ್ರು, ಅವಳೆ ಏನಾರು ಮಾಡಿರ್ಬೇಕೇನೋ ಅಂತೇಳಿ. ನೀನು ನೀನು ಅವಳು ಸತ್ರ ನಿನ್ನ ಮೇಲೆ ಹಾಕೋದು, ಏನು ಯಾರು ಇರ್ತಾರ ಅಂತ ಹಾಕ್ತಾರ? ಈ ಸಮಾಜಗಳು ಇರೋದೇ ಹಂಗ, ಎದಕ್ಕೆ ತಲೆ ಕೆಡ್ಸ್ಕಂತಿ?
ಜಯಮ್ಮ ಜಯಮ್ಮ, ನನ್ನದು ನಿಂದು ಒಂದು ಹಾಡು ಹೇಳ್ತಿದ್ದಲ್ಲ, ಹಾಡೇ.
ಏ ಹೋಗಪ್ಪ, ಯಾವ ಹೇಳಿ ನಾನಂತೂ ನಿಂದೊಳ್ಳೆ ಚಂದ ಆಯ್ತು ಕಣ.
ಏ ಆಡೆ ಜಯಮ್ಮ ಸುಮ್ಕ, ಐ ಯಾವ್ದಾದ್ರು ಚಂದಿರೋದು ಹಾಡು.
ಆನೆ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಒಳಗೆ ನಿನ್ನ ಕಂಡೆ, ನನ್ನೇನ ಕಂಡೆ, ಪಕ್ಕದಲ್ಲಿ ನಿನ್ನೇನ ಕಂಡೆ.
ಏ ಜಯಮ್ಮ, ಈ ಸಾ ಈ ಇದಕ್ಕ ಈ ಸಾಂಗ್ ಚೆನ್ನಾಗಿರುತ್ತಾ? ಬೇರೆ ಯಾವ್ದಾರು ಹೇಳ.
ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ.
ಆಹಾ, ಎಷ್ಟು ಚಂದ ಹೇಳ್ತಿದ್ದೆ ಈ ಹಾಡು. ಹಾಡು ಹಾಡು, ಇನ್ನೂ ಚಂದ ಚೆನ್ನಾಗಿರೋ ಹಾಡು.
ಪ್ರೀತಿಯಲ್ಲಿ ಹಾಡುವೆ ನಿನಗೋಸ್ಕರ, ನಾನು ಉಸಿರಾಡುವೆ ನಿನಗೋಸ್ಕರ.
ಆಹಾ, ನಿನ್ ಬಾಯಾಗ ಸ್ವಲ್ಪ ಸ್ವಲ್ಪನೇ ಹಾಡು ಕೇಳಕ್ ಎಷ್ಟು ಚಂದ ಇರ್ತಾವ ಜಯಮ್ಮ. ಹಾಡು ಹಾಡು. ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ನಿಜವಾದ ಗಂಡೆ ಆದ್ರೆ ನೀನು, ಹೆಣ್ಣನ್ನ ಗೆಲ್ಲು ನೀನು, ಕ- ಮನಸ್ಸನ್ನ ಗೆಲ್ ಕದಿಯೋ ನೀನು, ಆಮೇಲೆ ಬಾಕಿದಿನ್ನೇನು.
ಜಯಮ್ಮ, ನಿಜವಲ್ವೇ ಹಿಂಗ್ ಮಲ್ಕೊಂಡು ಆಡ್ ಕೇಳ್ತಿದ್ರೆ ಎಷ್ಟು ಚಂದ ಇರುತ್ತೆ ಗೊತ್ತಾ? ಹಾ, ಗೌಡ್ರ ಗದ್ದೆಯಾಗ ಯಾರು ಇಲ್ಲ ಅಂತೇಳಿ ಕರ್ಕೊಂಡ್ ಬಂದಿಯಲ್ಲ, ಬೇಸ್ ಐತಿ ತಕ ಇಲ್ಲಿ ಕುತ್ಕೊಂಡು ಮಾತಾಡಕ.
ಏ ಹ್ಞೂ ಕಣಪ್ಪ, ಇಷ್ಟೊತ್ತಾಗಿಲ್ಲಿ ಯಾರು ಬರಕಿಲ್ಲ, ಅದಕ್ಕೆ ಕರ್ಕೊಂಬಂದಿ. ಇಲ್ಲಿ ದೆವ್ವವ ಹಂಗವ ಹಿಂಗವ ಅಂತಿರ್ತಾರ, ಅದಕ್ಕೆ ಬಾ ಇಲ್ಲೇ ಮಾತಾಡುಮ ಅಂತೇಳಿ ಕರ್ಕೊಂಬಂದಿ. ಇನ್ನೇನು ನೀನು ದುಬೈಗೆ ಹೋಗ್ಬಿಡ್ತೀನಿ ಅಂದ, ಅದಕ್ಕೆ ಕರ್ಕೊಂಬಂದಿ. ಏನು ಗೊತ್ತಾ ಚಿನ್ನು, ನಿನ್ ತಂದ್ಕೊಟ್ಟಿದ್ದಲ್ಲ ದುಬೈ ಟಿಕೆಟು, ಅದನ್ನ ಲಕ್ಷ್ಮಿ ಎತ್ಕೊಂಡ್ಬಿಟ್ಟಾಳ. ಓ ಬ್ಯಾಗು ಟಿಕೆಟ್ ಎಲ್ಲನೂ ಹತ್ತು ಲಕ್ಷ ರೂಪಾಯಿ ಅವಳಿಗೆ ಹೋಗ್ಬಿಡ್ತೇನೋ.
ಅಲ್ಲ ಜಯಮ್ಮ, ನಿನ್ಗೆ ಅಷ್ಟು ಗೊತ್ತಾಗಲ್ವೇನೆ? ಹಾ, ಎಷ್ಟು ಹೇಳ್ಕೊಟ್ಟಿದ್ದೀನಿ ಅಲ್ಲ ಬಂಗಾರಿ, ಇಟ್ಕಳೆ ಬೇಸ್ ಇಟ್ಕಳೆ ಬೇಸ್ ಇಟ್ಕಳೆ ಅಂತ ಹೇಳೋಗಿನಿ, ಎತ್ಕೊಳ್ಳೋ ಮಾಡ್ಕೊಂಡು ನೀ ಹೆಂಗ್ ಮಾಡ್ತಿದ್ದಿ? ಹಾ, ಹತ್ತು ಲಕ್ಷ ರೂಪಾಯಿ ಇಪ್ ಎರಡು ಸಾವಿರ ರೂಪಾಯಿ ಹಾಕ್ತಂದಿದ್ದಿ, ಹೊಡೆದೈತ ಹೊಡೆದಿಲ್ಲ ಅದು ಗೊತ್ತಿಲ್ಲ. ಹತ್ತು ಲಕ್ಷ ರೂಪಾಯಿ ಹೊಡೆದಿದ್ರ ಅವಳಿಗೆ ಹೋಗುತ್ತಲ್ಲ, ಎಂತ ಮಾಡೋದು, ಏನ್ ಮಾಡೋದು ಹೇಳು.
ಅಯ್ಯೋ ಅವತ್ತು ನಾನು ನೀನುವೇ ಅಲ್ಲಿ ಮರದ ಕೆಳಗೆ ಮಾತಾಡ್ತಿದ್ವಲ್ಲ, ಅದಾದ್ಮ್ಯಾಗ ಸಿಕ್ಲೇ ಇಲ್ವಾ ನಾನು ನೀನುವ? ಏನೇನೋ ನಡೆದ್ಬಿಟ್ವಾ. ಆದ್ರ ಅವಳು ಅಲ್ಲಿ ಬಂದು ಎತ್ಕೊಂಡು ಹೋಗ್ಬಿಟ್ಟಾಳ ಬ್ಯಾಗ್. ನಾನೇನು ಮಾಡಲಿ, ಇದೊಳ್ಳೆ ಚಂದ ಐತೆ ತಕ.
ಸರಿ ತಕ, ನೀ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಹ್ಮ್, ಇನ್ನೊಂದ್ಸರಿ ಬಂದಾಗ ಒಂದೆರಡು ಲಾಟ್ರಿ ಟಿಕೆಟ್ ಟಿಕೆಟ್ ತಗೊಂಡ್ ಬರ್ತೀನಿ. ಬೇಸ್ ಮಾತಾಡಿ ಈಗ. ಅಯ್ಯೋ, ಇದೊಳ್ಳೆ ಚಂದ ಆಯ್ತು ಕಣ. ನೋಡ್ದಾನೆಯ ನೋಡ್ದಾ ಹೆಂಗ್ ಮಾತಾಡಕತ್ತಾರ ಅಂತೀರಿ? ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಬ, ಸುಮ್ಮನೆ ಇರ್ಬೇಕು, ಏನೋ ಮಾತಾಡ್ಬಾರ್ದು. ಇನ್ನೇನು ಮಾತಾಡ್ತಾರ ಕೇಳಿಸ್ಕೊಂಬ, ಮಾತಾಡ್ಬಿಟ್ರೆ ಸುಮ್ಮನಿರ್ರಿ. ಜಯಮ್ಮ ಜಯಮ್ಮ, ಇನ್ನೂ ಚಂದಿರ ಹಾಡು ಹೇಳ್ಕೊಡೆ ನನ್ಗೊಂಚೂರು, ಇನ್ನೊಂಚೂರು ಹೇಳು ಬೇಸಿರವು. ಅಯ್ಯೋ, ಇವಿವೇ ಹೇಳ್ತೀಯವ.
ನೋಡ್ದೆಲ್ಲ ಮಗನೇ, ನಾವೇನು ಕಮ್ಮಿ ಮಾಡಿದೆ ಇಲ್ಲ ಹುಡುಗ? ಹಾಂ, ಎಲ್ಲ ಕಮ್ಮಿ ಮಾಡಿದೆ ನೀನೇ ಅಲ್ಲಿ ನಾನೇ ಅಲ್ಲಿ ಹೆಂಗೆ ಮಾಡಕತ್ತಾಳ ನೋಡ್ಲಾ. ಅಯ್ಯೋ ಊರ್ ಮಂದಿ ಹೇಳವತ್ನಾಗ ನಾವು ಅರ್ಥ ಮಾಡ್ಕೊಬೇಕಿತ್ತು. ನೋಡ್ದ ನಮ್ಗೆ ಹೆಂಗೆ ಮರ್ ಮಂಗ್ ಬುದ್ಧಿ ಎರ್ಚಿ ಬಂದು ಇವನ್ ಜೊತೆ ಚಕ್ಕಂದ ಆಡಕತ್ತಾಳ.
ಓ ಸುಮ್ ಕುತ್ಕವ, ಇನ್ನ ಏನೇನು ಮಾತಾಡ್ತಾಳ ಕೇಳಿಸ್ಕೊಂಬ, ನೀನ್ ಹಾಕೊಳ್ಳಿ ಹಿಂಗೆ ಮಾತಾಡ್ತಿ, ಸುಮ್ಮನಿರು.
ಚಿನ್ನು ಚಿನ್ನು, ಇನ್ನೊಂದ್ಸರಿ ದುಬೈಯಿಂದ ಬರ್ಬೇಕಾದ್ರೆ ನಂಗೆ ಏನು ತಕೊಂಬರ್ತಿ?
ಕೇಳಿದಲ್ಲ ನಿನ್ಗೆ ಲಂಗಗಳು ಮಿಡಿಗಳು ಇಂಥವಂದ್ರ ಭಾಳ ಇಷ್ಟ ಅಂತೇಳಿ ತಕೊಂಬರ್ತೀನಿ ತಕ, ದುಬೈಯಾಗ ಬೇಸಿರ್ತಾವ.
ಹೌದಾ ಚಿನ್ನು, ಅದ್ರ ಜೊತೆ ಒಂದಿನ ಚಿನ್ನು ತಕೊಡು.
ಹ್ಞೂ ಸರಿ, ನಾಳೆ ರೆಡಿಯಾಗಿರೋ ತಕೊಡ್ತೀನಿ, ಸರಿಯೇನಾ? ಏನು ಬೇಕು ನಿಂಗೆ ಚಿನ್ನದ್ದು?
ಚಿನ್ನು ಚಿನ್ನು, ನಿನ್ ತಿಟ್ಟಲ ತಕೊಡ್ತೀಯ ತಿಟ್ಟಲ ತಕೊಡ್ತೀಯ, ಏನು ತಕೊಡ್ತೀಯ ಹೇಳ, ಏನು ತಕೊಡ್ತೀಯ ಹೇಳ?
ಏ ನೀನು ಏನು ಕೇಳ್ತೀಯ ತಕೊಡ್ತೀನಿ ಜಯಮ್ಮ. ಹೆಂಗಿದ್ರು ಎರಡು ಲಕ್ಷ ತಗೊಂಬಂದಿನಿ, ಒಂದು ಲಕ್ಷ ನಿನಗೆ ಖರ್ಚು ಮಾಡ್ತೀನಿ, ನಿಂಗೆ ಏನು ಬೇಕು ಕೇಳಿ ತಕೊಡ್ತೀನಿ.
ನನಗೆ ನನಗೆ ಚಿನ್ನದ್ದು ಮಂಗಲ ಚೈನ್ ಅಂದ್ರೆ ಭಾಳ ಇಷ್ಟ. ನೀನೊಂದು ಲಕ್ಷ ಹಾಕು, ನನ್ನ ಗಂಡನ ಕೈಲಿ ಒಂದು ಲಕ್ಷ ಹಾಕಿಸ್ತೀನಿ. ನಮ್ಮ ಅತ್ತೆದು ನಿನ್ನೆ ಎಲ್ಲೋ ಒಂದು ರೊಕ್ಕ ಬಂದೈತಿ, ಈಸಿ ಹಾಕಿಸ್ತೀನಿ. ನೀನೊಂದು ಲಕ್ಷ ಕೊಡು, ನಾನೊಂದು ಲಕ್ಷ ಹಾಕ್ಸಿ ಮಾಡಿಸ್ಕೊಂತೀನಿ.
ಅಯ್ಯೋ ಅಷ್ಟೇ ತಾನೇ ಕೊಡ್ತೀನಿ ಬಿಡೆ ಬಂಗಾರಿ, ಅದಕ್ಕೆ ತಲೆ ಕೆಡ್ಸ್ಕಂತಿ. ಹ್ಞೂ ಕೊಡ್ದಂಗೆ ಏನು ಮಾಡ್ತಾನ, ಕೊಡ್ತಾನ, ಕೊಟ್ಟೆ ಕೊಡ್ತಾನ ಕಣೆ, ದರಿದ್ರದೊಳೆ ಕೊಡ್ತಾನ, ಈಸ್ಕವಂತೆ. ಅವನೊಂದು ಲಕ್ಷ ಕೊಡ್ತಾನ, ನಿಮ್ಮ ಮತ್ತೊಂದು ಲಕ್ಷ ಕೊಡ್ತಾಳ, ಈಸ್ಕೊಂಡು ಮಾಡಿಸ್ಕೊಳ್ಳುವಂತೆ. ನಮ್ಮವನ್ನ ಮೂರು ನಾಮ ಕೊಟ್ಬಿಟ್ಟು ಕಳ್ಸುವ, ಸರಿಯೇನಾ?
ರೀ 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 ನೀವ ಎಲ್ಲಾರು ಬಂದ್ಬಿಟ್ಟಿರಾ?
ಹಾ, ಇನ್ನ ಎಷ್ಟೊತ್ತು ಎಷ್ಟೊತ್ತು ಇವನ್ ಜೊತೆ ಚಕ್ಕಂದ ಆಡ್ಬೇಕು ಅನ್ಕೊಂಡಿದ್ದೆ? ಏ ಲೌಡಿ, ಎಷ್ಟೊತ್ತು ಆಡ್ಕೊಂಡು ನಿಂತ್ಕೊಳ್ಬೇಕು ಅನ್ಕೊಂಡಿದ್ದೆ? ಓ ಬಂದ್ಬಿಟ್ಟಲ್ಲ ನೀನಾ ಅಂತಿದ್ಯಾ? ಈ ಲಕ್ಷ್ಮಿಗೆ ಅಂತಿದ್ದೆ ನಾನು, ಬರ್ತಾನ ತಮ್ಮ ಅಣ್ಣ ಅಂತ ಮಾತಾಡ್ಸ್ಕೊಂಡು ಅಂತೇಳಿ. ಈಗ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ ಲೌಡಿ ನೀನು. ಯಪ್ಪ, ನಾನು ಇಲ್ಲೇ ನಿಂತಿದ್ರೆ ಇವ್ರು ಕೊಂದೇ ಬಿಡ್ತಾನೆ. ನಾನು ಮೊದಲು ಎಸ್ಕೇಪ್. ಏ ಏ ಏ ಎಲ್ಲೋಡಿತೀಯ? ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಎಲ್ಗೊಳೈತಿ ನಿಂತ್ಕೊಳ್ಳೋ.
ಇದೇನಪ್ಪ ಇದು, ಪಿ ಟಿ ಉಷಾ ಹೊಡ್ದಂಗೆ ಓಡ್ತಾನ, ನನ್ನನ್ನು ತಗ್ಲಾಕ್ಬಿಟ್ಟು ಓಡ್ಬಿಟ್ನಲ್ಲ ಇವನು. ಎದಕ್ಕಾರೋ ಇದಕ್ಕೆ ಕರ್ಕೊಬಂದು? ಅಯ್ಯೋ ಗೌಡ್ರ ಗದ್ದೆಯಾಗ ಯಾರು ಇರಲ್ಲ ಅಂತ ಕರ್ಕೊಂಬಂದು ಹೆಂಗ್ ಹೊಡಕತ್ತಾನ ಇವನು?
ತಿರ್ಗೆ ಲೌಡಿ ತಿರುಗು, ಇವತ್ತು ಮಾಡ್ರ ಅದ್ರ ಅದಂತ ಸಾಕಾಗಲ್ವೇ? ತಿರ್ಗೆ ಲೌಡಿ ಮುಂಡೆ ತಿರುಗು. ಹಾ, ಗಂಡ ಇಟ್ಕೊಂಡು ಇನ್ನೊಬ್ಬ ಬೇಕಾ ನಿಮ್ಮಿಂಡ ನಿಂಗ? ತಿರ್ಗೆ.
ಇಲ್ಲ ಕಣಪ್ಪ, ಅದು ಚಿಚ್ಚಿ ಚಿನ್ನು ಜೊತೆ ಮಾತಾಡ್ತಿದ್ದೆ ಅಷ್ಟೇ.
ಹಾ, ಮಾತಾಡ್ತಿದ್ ಕಂಡಿನಿ ಕಂಡಿನಿ. ಇನ್ನೊಂದ್ಸರಿ ನಮ್ಮ ಒಟ್ಟಿಗೆ ಕಾಲು ಇಡಬಾರ್ದು ಲೌಡಿ ನೀನು. ನಿಮ್ಮ ಅಪ್ಪರಟ್ಟಿಗೆ ಹೋಗು, ಹೋಗ್ತಾ ಇರಬೇಕು, ಹೋಗು ಲೌಡಿ ಮುಂಡೆ ನೀನು. ಎಷ್ಟು ನಾಟಕ ಮಾಡಿ ನನ್ನ ಎದುರುಗ ನೀನು? ಹಾ, ನನ್ನ ಮಕ್ಕಳು ನೋಡಕ್ ಬರ್ಬಾರ್ದು ಲೌಡಿ ನೀನು, ಹೋಗ್ತಾ ಇರ್ಬೇಕಷ್ಟೇ. ಬಂದ್ಗಿಂದಿ ಅಂದ್ರೆ ನೋಡು ನಿಂಗೆ ಐತಿ.
ಹ್ಞೂ ಕಣಪ್ಪ, ನಾನು ಲಕ್ಷ್ಮಿಗೆ ಬೈಯಕತ್ತಿದ್ದಿ, ಅವಳು ಅಣ್ಣ ಅಂತ್ಕೊಂಡ್ ಮಾಡ್ತಾಳ ಅಂತೇಳಿ. ಬೇಕಾದ್ರೆ ಎದುರ್ಕೊಂಡವ್ರು ಕಲ್ ಮಳ್ಳಿರ್ ಮನ್ ನಂಬಾರ್ದಂತ, ಕಲ್ ಬಡ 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 ಅಂತ ಮಾತಾಡ್ಬಿಡ್ತಾರಲ್ಲ ಅಂತವ್ರು ನಂಬ್ಕೊಂಡ್ಬಿಡ್ಬೋದಂತ. ಬೈಯೋರ್ನ ಮಾತಾಡೋರ್ನ ಹಿಂಗೆ ಮಳ್ಳಿರ್ ಥರ ಇದ್ದು ಒಳಗೆ ಮಾಡ್ತಾರಲ್ಲ ನಾಟಕಗಳನ್ನ ಅಂಥವ್ರು ಮಾತ್ರ ನಂಬಾರ್ದಂತೆ ಕಲ ಪಾಪ. ಮನೆ ಒಳಗೆ ಸೇರಿಸ್ಬೇಡ ಈ ಲೌಡಿ ಮುಂಡೆ. ಅದ್ಯಾರನ್ ಕರ್ಕ ಬರ್ತಾಳೆ ಕರ್ಕ ಬರ್ಲಿ. ಬಾ ಬಾರಿ ಲೌಡಿ ನಮ್ಮ ಮನೆಗೆ ನೀನು. ಒಂದು ಲಕ್ಷ ರೂಪಾಯಿ ನಾ ಮತ್ತೆ ಎತ್ಕೊಂಡವಳೆ ಕೊಡ್ತೀನಿ, ಲೋನಲ್ಲಿ ಎತ್ತಿದವಳೆ ಕೊಟ್ಬಿಡ್ತೀನಿ. ಹ್ಞೂ ತರ್ ತರ್ತ್ ಕೊಡ್ತಾರೆ ನಿನ್ಗೆ ಬಾ. ಅತ್ತೆ ಅತ್ತೆ ಅತ್ತೆ, ನೀನಾದ್ರೂ ನನ್ನ ಕೈ ಬಿಡ್ಬಿಡ ಕಣತ್ತೀಯೋ, ನಾನು ನಿನ್ ಬೇಸ್ ನೋಡ್ಕೊಂಡಿನತ್ತೀಯೋ. ನಾನು ಬೇಕು ಬೇಕಂತ ಮಾಡಿಲ್ಲ ತೋ, ಬೇಕು ಬೇಕಂತ ಮಾಡಿಲ್ಲ ಕಣತ್ತೀಯೋ. ಮಳೆ ಮಳೆ ಮಂಚಕ್ಕೆ ಕಾಳಿಷ್ಟಂದ್ರ ಮೂರು ಮತ್ತೊಂದು ಅಂತಿದ್ರಂತೆ ಕಮ್ಮಿ, ಬೇಕು ಬೇಕಂತ ಮಾಡಿಲ್ಲಂತೆ. ಲೌಡಿ ಮಾತ್ ಕಿತ್ತಾಡ್ಸಿ ನೀನು ಹತ್ ಕಿತ್ತಿ ಅಂತೇಳಿ ಮೆಟ್ಟರಿ ಮಟ್ ಕೊಡ್ತು ಬಿಡ್ತೀನಿ. ಕುಂದ್ರು ಸುಮ್ಕ ಮಾತಾಡ್ಸ್ಬಿಡ ನಮ್ಮನ್ನ. ಅತ್ತೆ ಅತ್ತೆ ಹಿಂಗ ಅನ್ಬೇಡಿ ಕಣತ್ತೆ, ನೀವೇ ಕೈ ಬಿಟ್ಬಿಟ್ಟು ಹೋಗ್ಬಿಟ್ರ ಆಮೇಲೆ ಮಂದಿ ಆಡ್ಕಂತಾರೆ ಕಣತ್ತೆ, ನಿನ್ ಕಾಲು ಬೀಳ್ತೀನಿ ಕಣತ್ತೆ. ಅತ್ತೆ ಅತ್ತೆ.
ಏ ಅವ್ವ ನಡಿಯವ್ವ, ನಿನ್ ಮ್ಯಾಗ ಇವಳಿಗೂ ನನಗೂ ಸಂಬಂಧ ಮುಗ್ದೈತಿ. ಅವನ ಜೊತೆ ಚಕ್ಕಂತ ಆಡ್ಕೊಂಡು ಕೂತಿದ್ಮಲ್ಲ ಇಂಥ ಲೌಡಿನ ನಾನು ಕರ್ಕೊಳ್ಳೋದ ಮನೆಗ? ನಾನು ಹಂಗೆ ಇದ್ರು ಕರ್ಕೊಳ್ಳಲ್ಲ, ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.